ಯಾವ ರಾಶಿಯವರು ಯಾವ ಹರಳನ್ನು ಯಾವ ಬೆರಳಿಗೆ ಧರಿಸಬೇಕು? 1. ಮೇಷರಾಶಿಯವರಿಗೆ ಕುಜನು ಅಧಿಪತಿಯಾಗಿದ್ದು ಇವರು ಪುಷ್ಯರಾಗ ಹಾಗೂ ಹವಳವನ್ನು ತಾಮ್ರ ಅಥವಾ ಚಿನ್ನದಲ್ಲಿ ತೋರುಬೆರಳು ಅಥವಾ ಉಂಗುರದ ಬೆರಳಿಗೆ ಹಾಕಿಕೊಳ್ಳಬೇಕು. 2. ವೃಷಭ ರಾಶಿಯವರಿಗೆ ಶುಕ್ರನ ಅಧಿಪತಿಯಾಗಿದ್ದು ಇವರು ವಜ್ರ ನೀಲವನ್ನು ಬೆಳ್ಳಿ ಅಥವಾ ಚಿನ್ನ ಪ್ಲಾಟಿನಂನಲ್ಲಿ ಮಧ್ಯಮ ಅಥವಾ ಕಿರುಬೆರಳಿಗೆ ಧರಿಸಬೇಕು. 3. ಮಿಥುನ ರಾಶಿಯವರಿಗೆ ಬುಧನು ಅಧಿಪತಿಯಾಗಿದ್ದು ಇವರುಗಳು ತಿಳಿ ಹಳದಿಯ ಪಚ್ಚೆ ನೀಲವನ್ನು ಬೆಳ್ಳಿ, ಕಂಚು ಅಥವಾ ಚಿನ್ನದಲ್ಲಿ ಕಿರುಬೆರಳಿನಲ್ಲಿ ಧರಿಸಬೇಕು. 4. ಕರ್ಕಾಟಕ ರಾಶಿಯವರಿಗೆ ಚಂದ್ರನು ಅಧಿಪತಿಯಾಗಿದ್ದು ಇವರುಗಳು ಪುಷ್ಯರಾಗ ಅಥವಾ ಮುತ್ತನ್ನು ಚಿನ್ನ ಬೆಳ್ಳಿಯಲ್ಲಿ ತೋರ್ಬೆರಳು ಅಥವಾ ಉಂಗುರದ ಬೆರಳಿಗೆ ಹಾಕಿಕೊಳ್ಳಬೇಕು. 5. ಸಿಂಹರಾಶಿಯವರಿಗೆ ರವಿಯು ಅಧಿಪತಿಯಾಗಿದ್ದು ಇವರು ಪುಷ್ಯರಾಗ, ಮಾಣಿಕ್ಯ ಅಥವಾ ಹವಳವನ್ನು ಬೆಳ್ಳಿ, ತಾಮ್ರ ಅಥವಾ ಬಂಗಾರದಲ್ಲಿ ಉಂಗುರದ ಬೆರಳಿಗೆ ಹಾಕಿಕೊಳ್ಳಬೇಕು. 6. ಕನ್ಯಾ ರಾಶಿಯವರಿಗೆ ಬುಧನು ಅಧಿಪತಿಯಾಗಿದ್ದು ಇವರುಗಳು ವಜ್ರ ಪಚ್ಚೆಯನ್ನು ಬೆಳ್ಳಿ, ಪ್ಲಾಟಿನಂ ಅಥವಾ ಬಂಗಾರದಲ್ಲಿ ಕಿರುಬೆರಳಿಗೆ ಧರಿಸುವುದು ಒಳ್ಳೆಯದು. 7. ತುಲಾ ರಾಶಿಯವರಿಗೆ ಶುಕ್ರನ ಅಧಿಪತಿಯಾಗಿದ್ದು ಇವರುಗಳು ಪಚ್ಚೆ ಅಥವಾ ವಜ್ರವನ್ನು ಬೆಳ್ಳಿ, ಬಂಗಾರ ಅಥವಾ ಕಂಚಿನಲ್ಲಿ ಕಿರುಬೆರಳು ಅಥವಾ ಮಧ್ಯಮ ಬೆರಳಿಗೆ ಧರಿಸಬೇಕು. 8. ವೃಶ್ಚಿಕ ರಾಶಿಯವರಿಗೆ ಕುಜನ ಅಧಿಪತಿಯಾಗಿದ್ದು ಇವರುಗಳು ಮಾಣಿಕ್ಯ ಅಥವಾ ಹವಳವನ್ನು ಬಂಗಾರ ಅಥವಾ ತಾಮ್ರದಲ್ಲಿ ಉಂಗುರದ ಬೆರಳಿಗೆ ಧರಿಸಬೇಕು. 9. ಧನಸ್ಸು ರಾಶಿಯವರಿಗೆ ಗುರು ಅಧಿಪತಿಯಾಗಿದ್ದು ಇವರುಗಳು ಹವಳ, ಪುಷ್ಯರಾಗ ಅಥವಾ ಮಾಣಿಕ್ಯವನ್ನು ಪ್ಲಾಟಿನಂ, ಬಂಗಾರ ಅಥವಾ ಬೆಳ್ಳಿಯಲ್ಲಿ ತೋರು ಬೆರಳಿಗೆ ಧರಿಸಬೇಕು. 10. ಮಕರ ರಾಶಿಯವರಿಗೆ ಶನಿಯು ಅಧಿಪತಿಯಾಗಿದ್ದು ಇವರುಗಳು ಪಚ್ಚೆ ಅಥವಾ ನೀಲವನ್ನು ಬೆಳ್ಳಿಯಲ್ಲಿ ಮಧ್ಯಮ ಬೆರಳಿಗೆ ಧರಿಸಬೇಕು. 11. ಕುಂಭ ರಾಶಿಯವರಿಗೆ ಶನಿಯು ಅಧಿಪತಿಯಾಗಿದ್ದು ವಜ್ರ ಅಥವಾ ನೀಲವನ್ನು ಬಂಗಾರ, ಬೆಳ್ಳಿ ಅಥವಾ ಕಬ್ಬಿಣದಲ್ಲಿ ಮಧ್ಯಮ ಬೆರಳಿಗೆ ಧರಿಸಬೇಕು. 12. ಮೀನರಾಶಿಯವರಿಗೆ ಗುರುವು ಅಧಿಪತಿಯಾಗಿದ್ದು ಮಾಣಿಕ್ಯ, ಪುಷ್ಪರಾಗ ಅಥವಾ ಹವಳವನ್ನು ಬೆಳ್ಳಿ, ಬಂಗಾರ ಅಥವಾ ಪ್ಲಾಟಿನಂನಲ್ಲಿ ಅಥವಾ ತೋರು ಬೆರಳಿಗೆ ಧರಿಸಬೇಕು.
ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ MS useful ಮಾಹಿತಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.